ಸಿಎಂ ಫ್ಯಾಮಿಲಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ, ಕಪಾಳ ಮೋಕ್ಷ ಅಂತಾನೂ ವ್ಯಾಖ್ಯಾನ ಮಾಡ್ತಿದ್ದಾರೆ.
ನೋಡಿ, ಸಾರ್ವಜನಿಕ ಜೀವನದಲ್ಲಿ ಸಿದ್ದರಾಮಯ್ಯನವರು ಬಂದು ನಲವತ್ತು ವರ್ಷ ಮೇಲಾಯಿತು. ನಾನು ಅವರು ಇಬ್ಬರು ಜೊತೆ ಜೊತೆಗೆ ಇದ್ದೀವಿ. ಎಂದೂ ಅವರು ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರದಲ್ಲಿ ಅವರಾಗಲಿ ಅವ್ರ ಕುಟುಂಬದಲ್ಲಿ ಅದರಲ್ಲಿ ತೊಡಗಿದ್ದು ನಾನು ಕಂಡೂ ಇಲ್ಲ, ಕೇಳೂ ಇಲ್ಲ, ನೋಡೂ ಇಲ್ಲ. ಏನೂ ಇಲ್ಲದೇ ಇರೋದು ನನ್ನ ಕತೆ ಕಟ್ಬಿಟ್ಟು ರಾಜಕೀಯವಾಗಿ ಪಾದಯಾತ್ರೆ ಮಾಡ್ಕೊಂಡು J D S B J P ಸೇರಿಕೊಂಡು ಅವ್ರನ್ನ ಕಪ್ಪು ಚುಕ್ಕಿ ಮಸಿ ಬಳಿಯೋಕ್ಕೆ ಪ್ರಯತ್ನ ಮಾಡಿ ಅವರ ವ್ಯಕ್ತಿತ್ವನ ನಾಯಕತ್ವನ ಕಳೆಗುಂದಿಸೋಕೆ ಕೆಲಸ ಮಾಡೋದಲ್ಲ, ಎಷ್ಟೊಂದು ಮಾನಸಿಕ ಹಿಂಸೆ ಅನುಭವಿಸಿರ್ಬೋದು ರೀ. ಹಾಂ, ಅಂತಿಮವಾಗಿ ನ್ಯಾಯಾಲಯ ಏನು ಸ್ಪಷ್ಟವಾಗಿ ಹೇಳ್ತು, ರಾಜಕೀಯ ಮಾಡಬೇಡಿ, ನೀವೇನು ಸೂಪರ್ ಪೊಲೀಸಾ ಇಲ್ಲ ಇದು ಡ್ರೋನಾ ಎಲ್ಲದಕ್ಕೂ ಹೋಗಿ ಮಾಡೋದಕ್ಕೆ ಅಂತ ಹೇಳಿ ರಾಜಕೀಯ ಅಂಗಳದಲ್ಲಿ ಹೋಗಿ ಮಾಡಿ, ಕೋರ್ಟಿಗೆ ತರಬೇಡಿ, ಇಲ್ಲದೇ ಇರೋದಂತ ಚೀಮಾರಿ ಯಾಕೆ ಸಾಕಲ್ವಾ? ಕೇಂದ್ರ ಸರ್ಕಾರ ಹೇಗೆ ಎದುರಾಳಿಗಳ ವಿರುದ್ಧವಾಗಿ ಸಂವಿಧಾನ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಎದುರಾಳಿಗಳನ್ನು ರಾಜಕೀಯವಾಗಿ ಎಣಿಸ್ತಕ್ಕಂಥ ಪ್ರಯತ್ನವನ್ನು ಸಂವೈಧಾನಿಕ ಸಂಸ್ಥೆಗಳ ಮುಖಾಂತರ ಮಾಡ್ತಾರೆ ಅನ್ನೋದು ಅರ್ಥ ಆಗಲ್ವಾ? ಸೊ ಅಂತಿಮವಾಗಿ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ, ಭರವಸೆ ಇದೆ. ಸಂವೈಧಾನಿಕ ಸಂಸ್ಥೆಯ ರಕ್ಷಣೆ ಮಾಡುವಂಥ ಜವಾಬ್ದಾರಿ ಇರ್ತಕ್ಕಂಥದ್ದು ತುಂಬ ಹೆಮ್ಮೆ. ಜೊತೆಗೆ ನ್ಯಾಯಾಲಯದ ಮೇಲೆ ನಮಗಿರೋ ನಂಬಿಕೆನ ಇಷ್ಟಷ್ಟು ಇನ್ನಷ್ಟು ಹೆಚ್ಚಿಸಿದೆ ನಮಗೆ.
ಸರ್ ಈಗ ಈ
ಸರ್, ನೀವು ಹೇಳ್ತಾ ಇದ್ರಿ ಸಿ ಎಂ ಅವರು ಕೂಡ ಮಾನಸಿಕವಾಗಿ ಈ ಒಂದು ಈ ರೀತಿಯ ಒಂದು ಆಪಾದನೆಯಿಂದ ಕುಗ್ಗೋಗಿದ್ರು ಅನ್ನೋ ಮಾತನ್ನು ಹೇಳಿದ್ರು.
ಹೌದು, ಏನು ಅವ್ರಿಗೇನು ಅವ್ರಿಗೆ ಇನ್ವಾಲ್ವ್ಮೆಂಟು ಇಲ್ಲ, ತಪ್ಪೂ ಇಲ್ಲ, ಏನೂ ಮಾಡಿಲ್ವಲ್ಲ. There is no issue, they made it an issue, they politicise the entire issue. And ಇನ್ಸ್ಟಿಟ್ಯೂಷನ್ಗಳನ್ನ, constitution created institution ರಾಜಕೀಯವಾಗಿ ಎದುರಾಳಿಗಳ ಮೇಲೆ ಬಳಸ್ಕೊಂಡು ಈ ಥರ ಮಾಡಿದ್ರೆ ಪ್ರಜಾಪ್ರಭುತ್ವ ಏನಾಗಬೇಕು ಭಾರತ ಭಾರತ ದೇಶದಲ್ಲಿ?
ಸರ್ ಈಗ ಇಡಿಗೆ ಬ್ರೇಕ್ ಬಿದ್ದಿದೆ. ಸೊ ಲೋಕಾಯುಕ್ತ ತನಿಖೆ ಕೂಡ ಮುಂದುವರೆದಿದೆ, ಕೋರ್ಟಲ್ಲಿ ಕೇಸ್ ಇದೆ.
ಸಿ ಅದು ಅದು ಸಪ್ರೇ ನೋಡಿ, ಸಪ್ರೇಟ್ ಎನ್ಕ್ವೈರಿ. ಈ ಇಡಿಗೆ ಚ ಹಾಕೋದು ಸಾಕಲ್ವಾ? ಇದಕ್ಕಿಂತ ಇನ್ನೇನು ಬೇಕ್ರಿ?
ಬಿಜೆಪಿ ನಾಯಕ
You're all see pillars of democracy. ನೀವು ಅನಲೈಸ್ ಮಾಡ್ಬೇಕಪ್ಪ ದಯವಿಟ್ಟು.
ಸರ್ ಈಗ
ಖಂಡಿತ ಸರ್. ಅಲ್ಲ ಸರ್, ಈಗ ಸಿ ಎಂ ಪತ್ನಿಯವರು ಪಾಪ ಮನೇಲಿ ಇದ್ದವ್ರನ್ನ ಕೋರ್ಟ್ ಮೆಟ್ಟಿಲು ಇರೋ ತರನೂ ಮಾಡಿದ್ರು.
ಅವ್ರು ಅವ್ರು ಯಾವ ಥರ ಹೊರಗಡೆ ಬಂದಿದ್ದಾರೇನ್ರಿ ಮನೆ ಬಿಟ್ಟು ಸಾರ್ವಜನಿಕವಾಗಿ?
ಹೌದು
ಅವರೆಷ್ಟು ನೊಂದ್ಕೊಂಡಿರ್ಬೋದು? ಏನು ಇನ್ವಾಲ್ವ್ಮೆಂಟು ಇಲ್ಲದೇ ತಪ್ಪು ಮಾಡ್ದೇನೆ I M ಅವ್ರು ಎಷ್ಟು ನೊಂದ್ಕೊಂಡಿರ್ಬೋದು ಹೇಳ್ರಿ?
ಸರ್. ಈಗ ಈ ಈ ಸರ್ ಸುಪ್ರೀಂ ಕೋರ್ಟ್
ಪ್ರತಿ ಪ್ರತಿ
ಇದು ಏ ಯಾರು ತಪ್ಪು ಮಾಡಿದವ್ರಿಗೆ ಯಾರೂ ಈ ಥರ ಆಗಬಾರ್ದು.
ಕೊಟ್ಟ ಕೊಟ್ಟಂತ ಹ್ಮ್
ಸಿ ಎಮ್ ಅವ್ರ ಫ್ಯಾಮಿಲಿ ಇರಲಿ, ಒಬ್ಬ ಕಾಮನ್ ಮ್ಯಾನ್ ಇರಲಿ, ತಪ್ಪು ಮಾಡದೇ ಇದ್ದವ್ರಿಗೆ ಮಾನಸಿಕ ಹಿಂಸೆ ಕೊಡೋದು ತುಂಬ ತಪ್ಪಲ್ವಾ?
ಸರ್ ಇಡಿ ವಿರುದ್ಧ ಏನಾದರೂ ಎಫ್ I R ಆಗ್ತೀರಾ ಸರ್? ಇದು ಇದೇ ತರ ಪ್ರಕರಣಗಳು ಪದೇ ಪದೇ.
ಸಾಕಲ್ವಾ? ಸುಪ್ರೀಂ ಕೋರ್ಟ್ ಹೇಳಿದೆ, ಅದ್ರ ಹಿಂದೆನೇ ಮದ್ರಾಸ್ ಹೈಕೋರ್ಟ್ ಹೇಳಿದೆ, ಇನ್ನೇನು ಹೇಳಬೇಕು? ನೀವೇ ಏನು ಮಾತಾಡ್ತಾ ಇಲ್ಲ.
ಸರ್, ನಾವೆಲ್ಲ ಮಾತಾಡಿ ತೋರಿಸ್ತಾ ಇಲ್ವಾ ಸರ್?
ಸರ್ ಅಲ್ಲ ಸರ್ ಸರ್ ಯಾಕೆ ಸರ್
ಮಾತಾಡಿದ್ದೀರಾ? ಓಕೆ,
ಈಗ ನೀವು ಮಾತಾಡಕ್ ರೆಡಿ ಇಲ್ವಲ್ಲ ಸರ್?
ಸಿ ಎಂ ಸಿದ್ದರಾಮಯ್ಯವರೇ ಪದೇ ಪದೇ ಈ ವಿಚಾರಗಳಲ್ಲಿ ಟಾರ್ಗೆಟ್ ಆಗುವಂಥದ್ದು ಯಾಕೆ ಅಂತ ಸರ್?
ಮಾತಾಡಿ. ಈಗ ನೋಡಿ, ಬಿಗಿನಿಂಗಿಂದ ಹೇಳ್ತಾ ಇದ್ದೀವಿ ನಾವು, ನಮ್ಮ ಮಾತೆಲ್ಲ ನೋಡಿ ಶುರುವಾತಲ್ಲಿಂದ ಹೇಗೆ ಸಂವೈಧಾನಿಕ ಸಂಸ್ಥೆಗಳು ರಾಜಕೀಯ ದಾಳವಾಗಿ ಬಳಕೆಯಾಗಿ ಎದುರಾಳಿ ಪಕ್ಷದ ನಾಯಕಗಳನ್ನ ಅಣಿಸಿ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸ್ತಾ ಇದ್ದಾರೆ ಅನ್ನೋದನ್ನು ಡೇ ಒನ್ನಿಂದ ಹೇಳ್ತಾ ಇದ್ದೀವಿ. ಡೇ ಒನ್ನಿಂದ. ನಮ್ಮ ಶಾಂತಿಭೂಷಣ್ ಅವರ ಮಗ ಅವರ ಹೆಸರೇನು ಅಡ್ವೊಕೇಟ್ ಇದ್ದಾರಲ್ಲ, ಲಾ ಮಿನಿಸ್ಟರ್ ಶಾಂತಿಭೂಷಣ್ ಇದ್ರಲ್ಲ, ಇಲ್ಲ, ಅವರು ಲಂಡನ್ನಲ್ಲಿ ಹೋಗಿ ಮಾಡಿದರು ಡೆಮಾಕ್ರಸಿನ ಯಾವ ಥರ ಅಂಡರ್ಮೈನ್ ಮಾಡ್ತಾ ಇದ್ದಾರೆ ಅಂತ ಇದೇ ವಿಚಾರನ ತಗೊಂಡು ಇನ್ನು ಕಾನ್ಫರೆನ್ಸ್. ಸೊ ಈ ಥರ
ಸರ್ ಸರ್ ಈ ತೀರ್ಪಿನಿಂದ ಸಿದ್ದರಾಮಯ್ಯ ಅವರನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಹೈಕಾನ್ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿ ಅವರು ಕೈ ಹಾಕಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆ, ಬೇರೆ ಬೇರೆ ಚುನಾವಣೆಗಳು ಬರ್ತಾ ಇರೋದ್ರಿಂದ ಸೊ ಇದು ಶಕ್ತಿ ತುಂಬುತ್ತಾ ಅಂತ
see Siddaramaiah is a mass leader, Siddaramaiah is a mass leader ಅಲ್ವಾ? ಒಬ್ಬ ಜನನಾಯಕರು. ಪಕ್ಷ ಜನನಾಯಕರ ಯಾವಾಗ ಯಾವ ಸಂದರ್ಭ ಬರ್ತದೆ ಅದು ಪಕ್ಷದ ವಿವೇಚನೆಗೆ ಬಿಟ್ಟ ವಿಷಯ. ಈ ವಿಷಯದಿಂದೇನು ಸಿದ್ದರಾಮಯ್ಯವರು ಮಾಸ್ ಲೀಡರ್ ಆಗಲಿಲ್ವಲ್ಲ, He is a mass leader.
ಅಲ್ಲ, ಇನ್ನಷ್ಟು ಗಟ್ಟಿ ಆಗ್ತಾರ ಈ ಈ ಈ ಪ್ರಕರಣ?
ಗಟ್ಟಿ ಹಾಕ್ತಾರ ರಾಷ್ಟ್ರೀಯ ಮಟ್ಟದಲ್ಲಿ?
ಅವರು ವೀಕ್ ಆಗೇ ಇಲ್ಲ, ಗಟ್ಟಿಯಾಗೇ ಇದ್ದಾರೆ. ಇನ್ನಷ್ಟು ಗಟ್ಟಿ ಆಗೋದೇನಿದೆ?
ಅಲ್ಲ, ಮಾನಸಿಕವಾಗಿ ವೀಕ್ ಆಗಿದ್ರು
ಹಾಂ, ಮಾನಸಿಕವಾಗಿ ನೊಂದಿದ್ರು, ವೀಕ್ ಆಗಿರಲಿಲ್ಲ, ನೊಂದಿದ್ರು. ಇಲ್ಲದೇ ಇದ್ರೂ ಘಟನೆಯನ್ನು ಸುಳ್ಳನ್ನು ಸತ್ಯ ಮಾಡಿಕೊಟ್ಟಿದ್ರಲ್ಲ, ಹೀಗಾಗಿ ನೊಂದಿದ್ರು.
ಸರ್, ಅಶೋಕ್ ಅವ್ರು ಹೇಳ್ತಾ ಇರೋದು ನಾವು ಸೈಟ್ ವಾಪಸ್ ಕೊಡ್ಬೇಕು ಕೊಡಿಸ್ಬೇಕಾಯ್ತು, ಅದಕ್ಕೆ ಹೋರಾಟ ಮಾಡಿದ್ದು, ಈಗ ವಾಪಸ್ ಕೊಟ್ಟಿದ್ದಾರೆ ಅಂತೇಳಿ.
ಅವರು ಭಾರಿ ದೊಡ್ಡ ಲೀಡ್ರ್ ಬಿಡ್ರಿ, ತುಂಬ ದೊಡ್ಡ ಲೀಡರ್ಗಳು, ಕೇಳಿ ಅವ್ರ ಮಾತನ್ನು.
ಸರ್, ಧರ್ಮಸ್ಥಳ ಪ್ರಕರಣದಲ್ಲಿ ತಮ್ಮ ಅಭಿಪ್ರಾಯ ಸರ್?
ಸರ್, ಅವರು ಹೋರಾಟ ಬಿಡಲ್ವಂತೆ ಸರ್. ಸುಪ್ರೀಂ ಕೋರ್ಟ್ ಈ ಆದೇಶ ಕೊಟ್ಟ ಮೇಲೆ ಕೂಡ ನಾವು ಈ ಒಂದು ಹೋರಾಟವನ್ನ ಕೈ ಬಿಡಲ್ಲ, ಮುಂದುವರಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ.
ಅವ್ರು ಬಿಟ್ಬಿಡಿ ಅಂತ ಕೇಳಿದವ್ರು ಯಾರು? ಚೀಮಾರಿ ಹಾಕಿದ್ರಲ್ಲ, ಹೋಗಿ ಬದಲು ಅದಕ್ಕೆ ಉತ್ತರ ಹೇಳಿ.
ಸರ್, ಧರ್ಮಸ್ಥಳ ಪ್ರಕರಣದಲ್ಲಿ ತಮ್ಮ ಅಭಿಪ್ರಾಯ?
ಏನು ಸರ್ಕಾರ ಡಿಸಿಷನ್ ಮಾಡಿದೆ ಎಸ್ ಐ ಟಿ ರಚನೆ ಮಾಡೋದಕ್ಕೆ, ಒಳ್ಳೆಯದು.
ಎಸ್ ಐ ಟಿ ರಚನೆ,
ಅಲ್ಲಿ ಏನೇನೋ ಘಟನೆಗಳಾಗಿದ್ದಾವೆ ಅಥವಾ ಯಾರ್ಯಾರಿಗೆ ಅನ್ಯಾಯ ಆಗಿದೆ, let the truth come out, ಒಳ್ಳೇದೇ ಅಲ್ವಾ ಅದು?
ಹ್ಮ್ ಅಲ್ಲ, ಈಗ ಯಡಿಯೂರಪ್ಪನವರು ಎಸ್ ಐ ಟಿ ತನಿಖೆಗೆ ಮೊದಲೇ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಅಂಥದ್ದೇನು ಆಗೇ ಇಲ್ಲ ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ ಸರ್.
ಗೊತ್ತಿಲ್ಲ ಯಾವ ಇದರಲ್ಲಿ ಕೊಟ್ಟಿದ್ದಾರೋ, ಯಾವ ಏಜೆನ್ಸಿ ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೋ, we don't know. S I T ರಚನೆ ಆಗಿದೆ, let the report come out.
Sir. K P C C ಅಧ್ಯಕ್ಷ ಸ್ಥಾನ ಬದಲಾವಣೆ ಅನ್ನುವಂಥದ್ದು ಏನಾದರೂ ಚರ್ಚೆ ಆಗ್ತಿದೆಯಾ, ಆಗಿದೆಯಾ ಅಥವಾ ಏನು?
ಅದೇ ಅದೆಲ್ಲ ಹೈಕಮಾಂಡ್ ಬಿಟ್ಟ ವಿಷಯ ಅಲ್ವಾ?
ಅಲ್ಲ, ಇತ್ತೀಚೆಗೆ ಖರ್ಗೆ ಅವ್ರನ್ನ ಭೇಟಿ ಎಲ್ಲ ಆಗಿದ್ರೆ ದಿಢೀರ್ನೆ ನೀವೆಲ್ಲ.
ದಿಢೀರೇನೂ ಇಲ್ಲ, ಭೇಟಿ ಆಗ ನಮ್ಮ ಎ I C C president ಅವ್ರು ಸುಪ್ರೀಮು ಬಂದಾಗೆಲ್ಲ ಭೇಟಿ ಆಗ್ತಾ ಇರ್ತೀವಿ.
ನಿಮ್ಮ ನಿರ್ಧಾರದಿಂದ ವಾಪಸ್ ಬಂದಿದ್ದಾರಾ ಅಂತ ಸರ್?
ಸರ್, ಆಮೇಲೆ ಇನ್ನೊಂದು ಬೇಸರ ಮಾಡ್ಕೋಬೇಡಿ ಸರ್, ಅದೇನೋ ಆಡಿಯೋ ಅಂತ ಏನೋ ಸ್ವಲ್ಪ ಓಡಾಡ್ತಿದೆ, ಏನು ಸರ್ ಅದು?
ಏ ಏ ಅವು ಏನು ಇಲ್ವೇ ಇಲ್ವಲ್ರಿ ಪಾಪ ಅವರು. ನಾನು ಸುರೇಶ್ ಮಾತೆ, ನನಗೂ ಆಶ್ಚರ್ಯ ನೀವು ಕೇಳ್ದಂಗೆ. ಅವರು ಎಂದೂ ನನಗೆ ಫೋನೂ ಮಾಡಿಲ್ಲ, ನಾವು ಮಾತಾಡೂ ಇಲ್ಲ, ಟೀಕೆಗಳನ್ನೂ ಮಾಡಿಲ್ಲ. I don't know how this type of news comes out.
ಹ್ಮ್
ಈ ಇಫ್ಸ್ ಆ್ಯಂಡ್ ಬಟ್ಸ್ ಎಲ್ಲ ಆಗಬಾರ್ದಲ್ವಾ?
ಹ್ಮ್ ಹೌದು.
Without anything there is nothing of that sort.
ಆಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಓಡಾಡ್ತಿದೆ ಸರ್, ಅದಕ್ಕೋಸ್ಕರ ತಮ್ಮ ಕ್ಲಾರಿಟಿ ಬೇಕಲ್ವಾ ಸರ್? ಅದಕ್ಕೆ ನಿಮ್ಮ ಕ್ಲಾರಿಫಿಕೇಶನ್ಗೋಸ್ಕರ ಕೇಳಿದೆ.
ಆ ಥರ ಆ ಥರದ್ದು ನಾನು ಸುರೇಶ್ ಅವರು ಮಾತೇ ಆಡಿಲ್ಲ. ಹೆಂಗೆ ಹುಟ್ತಾ ಇದೆ ನನಗೆ ಗೊತ್ತಿಲ್ಲ. ಈ ಥರದ್ರಿಂದ ಹಾಳಾಗೋದು ನೋಡಿ, ಸಮಾಜ ಹಾಳಾಗೋದು, ಒಂದು ಶಾಂತಿ ಹಾಳಾಗೋದು ಹಿಂಗೇನೆ.
ಹ್ಮ್
ಸರ್, ಈಗ ಸಿದ್ದರಾಮಯ್ಯ ಅವರು ಐದು ವರ್ಷ ಕಂಟಿನ್ಯೂ ಆಗ್ತಾರೆ. ಈಗ ಶಕ್ತಿ ಬಂದಿದೆ ಸುಪ್ರೀಂ ತೀರ್ಪಿನಿಂದ.
ಹೊಸದಾಗಿ ಶಕ್ತಿ ಏನು ಬಂದಿಲ್ಲ. ಈ ಅವ್ರ ಶಕ್ತಿ ಏನಿದೆ, ಶಕ್ತಿ ಹಂಗೆ ಇದೆಯಲ್ವಾ?
ಅಲ್ಲ, ಬದಲಾವಣೆ ಚರ್ಚೆಗಳಿಗೆಲ್ಲ ಈಗ ಬ್ರೇಕ್ ಬೀಳುತ್ತಾ ಸರ್?
ಸರ್, ಯಾಕೆಂದ್ರೆ ಸರ್, ಮುಡಾ ಕೇಸು ಹೊರಗಡೆ ಬಂದ್ಮೇಲೆ ಸಿದ್ದರಾಮಯ್ಯನವರ ಬದಲಾವಣೆ ಆಗಬೇಕು, ನಾಯಕತ್ವ ಬದಲಾವಣೆ ಆಗಬೇಕು ಅನ್ನೋದು ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂತು ಈ ಮುಡಾ ಕೇಸಿಂದ.
ಈಗ
ಅಯ್ಯ, ಅದು ಏನೇನು ಬಂತೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಆಗಿದ್ದಾರೆ, ಸಿ ಎಂ ಕುರ್ಚಿ ಅಲ್ಲಿತ್ತು, ಸೂರ್ಯ ಮೇಲೆ ಕೂರ್ತಿದ್ದಾರೆ, ಅಧಿಕಾರ ನಡೆಸ್ತಾರೆ, ಅಷ್ಟು ಮಾತ್ರ ಗೊತ್ತು ನನಗೆ.
ಅಲ್ಲ, ಶಾಸಕರ ಬಲ ಜಾಸ್ತಿ ಇದೆಯಲ್ಲ ಸರ್ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬಲ.
ಹಾಂ, ಅದಿ ಅದಿಲ್ಲದೆ ಶಾಸಕಾಂಗ ಪಕ್ಷ ನಾಯಕರು ಹೆಂಗಾಗ್ತಿದ್ರು?
ಐದು ವರ್ಷ ಅವರೇ ಇರ್ತಾರೆ.
ಶಾಸಕಾಂಗ ಪಕ್ಷ ನಾಯಕರು ಹೆಂಗಾಗ್ತಿದ್ರು ಅವರು? ಈಗ ಸಿ ಎಮ್ ಅಲ್ಲೂ ಅವರೇನೆ, ಮತ್ತು ಇನ್ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲ ಸರ್, ಐದು ವರ್ಷ
ಹಾಂ,
ಯಾಕೋ ನೀವು ಹೇಳ್ತಾನೆ ಇಲ್ವಲ್ಲ ಸರ್,
ಐದು ವರ್ಷ ಕಂಟಿನ್ಯೂ
ಯಾಕ್ರೆ ಹಂಗೆ ಹೇಳ್ತೀರಿ? People have given mandate for five years to rule the state. Congress ಪಾರ್ಟಿಗೆ ಸ್ಟೇಬಲ್ ಗೌರ್ಮೆಂಟ್ ಇದೆ, ಚೀಫ್ ಏಬಲ್ ಚೀಫ್ ಮಿನಿಸ್ಟರ್ ಇದ್ದಾರೆ. Stability and ability will run the show.
Sir. ದಲಿತ ಒಳ ಮೀಸಲಾತಿದು
ಸರ್,
ಹ್ಞೂ
ಇನ್ನೂ ವರದಿ ಕೈ ಸೇರದೆ ಇರೋದ್ರಿಂದ ಅಧಿಕಾರಿಗಳಿಗೆ ಸಾಕಷ್ಟು ಸಂಕಷ್ಟ ಆಗ್ತಾ ಇದೆ ಅಂತ ಸಬ್ಬಡ್ತಿ ವಿಚಾರದಲ್ಲಿ, ಮುಂಬಡ್ತಿ ಇದರಲ್ಲಿ ಎಲ್ಲ
ಮುಂಬಡ್ತಿ ವಿಚಾರಕ್ಕೆ ಮತ್ತೆ ಸಮಸ್ಯೆ ಆಗಿದೆ
ಏನಿಲ್ಲ, ರಿಪೋರ್ಟ್ ಎಲ್ಲ ಫೈನಲ್ ಆಗಿದೆ.
ಗೊಂದಲಗಳಾಗ್ತಾ ಇದೆ.
Any time they will submit the report to the government.
ವಿಳಂಬ ಆಗ್ತಿದೆಯಲ್ಲ ಸರ್ ಜಾಸ್ತಿ ತುಂಬಾ.
ಬೆಂಗಳೂರು ಮಟ್ಟದಲ್ಲೇ ಆಗ್ತಾ,
ಎಲ್ಲ ಮಾಡಿ
ಆಮೇಲೆ
ಬೆಂಗಳೂರು ವ್ಯಾಪ್ತಿನಲ್ಲಿ ಸರಿಯಾಗಿ
ಮಾಡಬೇಕಲ್ವ
ಸರ್ವೇನೂ ಸರಿಯಾಗಿ
ಸರ್.
ಆಗ್ತಾ ಇಲ್ಲ.
ಕೆಲ ಅಧಿಕಾರಿ
ಆಗ್ತಿಲ್ಲ ಅಂತ.
ಮಾಡಬೇಕಲ್ವಾ ಮಾಡು.
ಸರ್ ಕೆಲ ಅಧಿಕಾರಿಗಳು ಮುಂಬಡ್ತಿ ಕೊಡುವಂಥ ವಿಚಾರದಲ್ಲಿ ಸಾಕಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋಂಥ ಆರೋಪ ಇದೆ ಸರ್.
ವಯಸ್ಸಾಗ್ತಾ ಇದೆ, ನಿವೃತ್ತಿ ಹತ್ರಕ್ಕೆ ಬರ್ತಾ ಇದ್ದಾರೆ.
ಹೌದಾ? ಆ ಥರದ್ದು ನಡೀತಾ ಇದೆಯಾ ಬೇರೆ ಬೇರೆ ಇಲಾಖೆಗಳಲ್ಲಿ?
ಎಲ್ಲಿ ಇಲ್ಲ, ಈ ಬೇರೆ ಮುಂಬಡ್ತಿ ಕೊಡೋದಿಲ್ಲ. ಕೆಲವು ನಮ್ಮ ಫಾರೆಸ್ಟಲ್ಲಿ, ಎಜುಕೇಷನಲ್ಲಿ, ಪೊಲೀಸಲ್ಲಿ ಈ ಥರದ ಇಲಾಖೆಗಳು ನನ್ನ ಗಮನಕ್ಕೂ ಬಂದು, ನಮ್ಮ ಒಂದು ವಿಜಿಲೆನ್ಸ್ ವಿಂಗ್ ಇರ್ತದೆ ಪ್ರಮೋಷನ್ಸು ಇದರಲ್ಲಿ ರಿಸರ್ವೇಷನ್ದಲ್ಲಿ, ವಿಜಿಲೆನ್ಸ್ ವಿಂಗಿಗೆ ರೆಫರ್ ಮಾಡಿದ್ದೆ ನಾನು. ಅವರು ಡಿ ಪಿ ಆರ್ಗೆ ಕೊಟ್ಟಿದ್ದಾರೆ. ಡಿ ಪಿ ಆರ್ ಎಕ್ಸಾಮೈನ್ ಮಾಡ್ತಾಯಿದೆ. ಅನ್ಯಾಯ ಆಗಿದ್ದರೆ, ಡಿನೇ ಆಗಿದ್ದರೆ that will correct and give justice.
Thank you sir.
Okay sir, thank you sir, thank you very much sir.
Thank you sir.